ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಮತ್ತು ಅಶ್ವಿನಿ ಇಬ್ಬರು ಕೂಡ ತೇಜು ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ಈ ನನ್ನ ಬ್ಲಾಗ್ನ ನೋಡಿ ಗೊತ್ತಾಗುತ್ತೆ. ಹಾಯ್ ತೇಜು. ಹಾಯ್. ನಾನು ಬರೋಕ್ಕಿಂತ ಮುಂಚೆನೇ ನನ್ನ ಫ್ರೆಂಡ್ ಅಶ್ವಿನಿ ಬಂದುಬಿಟ್ಟಿದ್ಲು. ಹಾಯ್ ಅಶ್ವಿನಿ. ನೋಡಿ, ನನ್ನ ಫ್ರೆಂಡ್ ಹಳೆ ಬಂದು ಕೂತಿದ್ದಾಳೆ. ಹೇಗಿದೆ ಅಶ್ವಿನಿ?
ಚೆನ್ನಾಗಿದೆ. ನೀ ತುಂಬಾ ಚೆನ್ನಾಗಿದೆ ಮಿಕ್ಸ್.
ಮನೇಲೆಲ್ಲ ಹೇಗಿದ್ದಾರೆ? ತುಂಬಾ ದಿನಕ್ಕೆ ಸಿಗ್ತಿರೋದು.
2 ಮಂತ್ಸ್ ಆಯ್ತು.
2 ಮಂತ್ಸ್ ಆಯ್ತು. ಅದು ನಮಗೆ ತುಂಬಾ
ಪರವಾಗಿಲ್ಲ ಅಲ್ಲ? ಅಲ್ಲ, ಅಟ್ಲೀಸ್ಟ್ ಬೆಟರ್ 2 ಮಂತ್ಸ್.
ಹೌದು.
ಇಲ್ಲ ಅಂದ್ರೆ ವರ್ಷಾನ್ಗಟ್ಲೆ ನಮ್ಮ ಮೇಘ ಕಣ್ಣು ಬಾ ಮುಖ ತೋರಿಸ್ತಾ ಇರ್ಲಿಲ್ಲ.
ಹೌದು ಹೌದು, ನಾನು ಸಿಗ್ತಿರ್ಲಿಲ್ಲ, ಇವರಿಬ್ರು ಸಿಗ್ತಾ ಇದ್ರು.
ಅಯ್ಯೋ, ನಮ್ದು ಕಮ್ಮಿನೇ, but yeah, compare to Megha.
ನಮ್ದು ಫ್ರೆಂಡ್ಶಿಪ್ 11 ಇಯರ್ಸಿಗಂತ ಸೆಲೆಬ್ರೇಷನ್ ಮಾಡೋಕ್ಕೆ ನಮ್ಮ ತೇಜು ಮನೆಗೆ ಬಂದಿದ್ದೀವಿ. ತುಂಬ ದಿನಕ್ಕೆ. ಏನೋ ಮಾಡ್ತಿದ್ದಾಳೆ, ನೋಡೋಣ ಬನ್ನಿ ಏನು ಮಾಡ್ತಿದ್ದಾಳೆ ಅಂತ.
ನಾವೆಲ್ಲರೂ ಬ್ಯಾಂಗ್ಳೂರಲ್ಲೇ ಇದ್ದು ಇವತ್ತು ಮೀಟ್ ಮಾಡೋಣ, ನಾಳೆ ಮೀಟ್ ಮಾಡೋಣ ಅಂತ 2 ಮಂತ್ಸ್ 3 ಮಂತ್ಸ್ ಆಗೇ ಹೋಗ್ಬಿಡುತ್ತೆ. ಈ ಟೈಮ್ 3 ಜನನೂ ಫ್ರೀ ಇದ್ವಿ ಅಂತ ಮೀಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಸಕ್ಸಸ್ ಆಯಿತು. ಕೊನೆಗೂ ತೇಜು ಮನೆಗೆ ಬಂದ್ವಿ. ನಮಗೆ ಅಂತ ಅವಳು ಏನೋ ಮಿಲ್ಕ್ ಶೇಕ್ ಮಾಡ್ತಾ ಇದ್ದಾಳೆ.
ಮಿಲ್ಕ್ ಶೇಕ್ ಅಲ್ಲ ಇದು,
ಮತ್ತೆ
ನಂದಿನಿದು ಸ್ವೀಟ್.
ನಂದಿನಿ ಸ್ವೀಟ್ ಮಾಡ್ತಿದ್ದಾಳೆ ನೋಡಿ ನಮಗೋಸ್ಕರ. ಬನ್ನಿ, ಇವಳು ಹೆಂಗೆ ಮಾಡಿದ್ದಾಳೆ ಅಂತ ಕೇಳೋಣ. ಹೇಗೆ ಮಾಡಿದ್ಯಾ?
ಏನು ಇಲ್ಲ ಮೇಘ, ಇದು ನಂದಿನಿದು
ಹಾಂ
ಪಾಯಸ ಮಿಕ್ಸ್ ಅಂತ ಸಿಗುತ್ತೆ.
ಓಕೆ.
ಅದಕ್ಕೆ ಜಸ್ಟ್ ಹಾಟ್ ವಾಟರ್ನ ಮಿಕ್ಸ್ ಮಾಡೋದು.
Okay,
ready, it's ready.
Ready ಅಂತ.
ಇನ್ಸ್ಟೆಂಟ್ ಶಾವಿಗೆ ಪಾಯಸ ರೆಡಿ. ಅವಳು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಂತೆ, ಹೇಗಿದೆ ಅಂತ ಗೊತ್ತಿಲ್ಲ, ನಿಮ್ಮ ಮೇಲೆ ಟ್ರೈ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೆ. ಇದು ಸಿಂಪಲ್, ಏನೂ ಇಲ್ಲ, ಮಾಮೂಲಿ ಕಾಯಿಸಿರುವಂಥ ನೀರಿಗೆ ಶಾವಿಗೆ ಪ್ಯಾಕ್ನ ಹಾಕ್ಬಿಟ್ಟು 2 ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ಇನ್ಸ್ಟೆಂಟ್ ಆಗಿರುವಂಥ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಯಾರಾದ್ರು ತಕ್ಷಣಕ್ಕೆ ಗೆಸ್ಟ್ ಬಂದರೂ ಕೂಡ ನಾವು ಬೇಗನೆ ಮಾಡಿಕೊಡ್ಬೋದು.
ಮೇಘ ಇವತ್ತೇನೋ ಅಡುಗೆ ಮಾಡಬೇಡ, ನಾನು ಬಂದ್ಮೇಲೆ ಪಲಾವ್ ಮಾಡ್ತೀನಿ ಅಂದ್ಲಪ್ಪ, ಅದಕ್ಕೆ ಏನು ರೆಡಿ ಮಾಡಿಲ್ಲ ನಾನು.
ಏ, ನಾನು ಒಬ್ಳೆ ಮಾಡಲ್ಲ, ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ದು. ಹಾಂ,
ಏನೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡೋಣ ಅಂದ್ಲು.
ತುಂಬ ದಿನ ಆಗಿತ್ತಲ್ವಾ?
ಅದೇನ್ ಮಾಡ್ಕೊಡ್ತಾಳೋ ಮೇಘ ಅಂತ ಏನು ಮಾಡಿಲ್ಲ.
ಪಲಾವ್ ತಿಂದು ತಿಂದು ಸಾಕಾಗಿದೆ. ನಿಮ್ಮ ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ಬೇಕಾದ್ರೆ ತರಕಾರಿ ಅಶ್ವಿನಿ ಹತ್ರ ಮಾಡ್ಸೋಣ, ನಾವು ಹೆಲ್ಪರು.
ನಮ್ಮಮ್ಮ ಕೇಳ್ತಾ ಇದ್ರು, ಫ್ರೆಂಡ್ಸ್ ಬರ್ತಿದ್ರಲ್ಲ ಏನ್ ಮಾಡ್ತಿದ್ಯಾ ಅಂತ. ಅದಕ್ಕೆ ಅಯ್ಯೋ ಏನು ಮಾಡ್ತಿಲ್ಲ, ಮೇಘನೇ ಬಂದು ಮಾಡ್ತೀನಿ ಅಂದಿದ್ದಾಳೆ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂದೆ.
ಎಮ್.
ನೋಡಿ ಬನ್ನಿ, ನಾವು ಟೇಸ್ಟ್ ಮಾಡವ ಹೆಂಗಿದೆ ಅಂತ. ಚೆನ್ನಾಗಿದೆ.
ಇನ್ನೊಂದು ಸ್ಪೂನ್ ತಿನ್ನು ಅದರಲ್ಲಿ, ಆ ಥರದಲ್ಲಿ ಇನ್ನೊಂದು ಸ್ಪೂನ್ ತಿನ್ನು.
ಒಳ್ಳೆ ನಾನ್ ಮಾಡೋಷ್ಟೇ ಚೆನ್ನಾಗಿಲ್ಲ, ನಾನ್ ಮಾಡೋದೇನೆ ಚೆನ್ನಾಗಿ ಮಾಡ್ತೀನಪ್ಪ.
ನಾವು ಮೂರು ಜನನೂ ಪಾಯಸ ತಿಂದು ಟೇಸ್ಟಿಯಾಗಿತ್ತು. ಓಕೆ, ಪರವಾಗಿಲ್ಲ, ಅರ್ಜೆಂಟಿಗೆ ಮಾಡ್ಕೊಂಡು ತಿನ್ಬೋದು. ಲಂಚ್ಗೆ ಅಂತ ನಾವು ಪಕೋಡ ಮಾಡೋಣ ಅಂತ ಅಶ್ವಿನಿ ಆನಿಯನ್ನ ಕಟ್ ಮಾಡ್ತಾಯಿದ್ಲು.
ನೋಡಿ ಎಷ್ಟು ಪಟ ಪಟ ಹಚ್ತಿದ್ದಾಳೆ.
ಇದೆಲ್ಲ ಪಟ ಪಟ ಅಂದ್ಬಿಟ್ರೆ ಅಷ್ಟೇ, ನಮ್ಮ ಉಗುರಿದೆ ಕಷ್ಟ ಆಗುತ್ತೆ ಹಚ್ಚಕ್ಕೆ.
ಓ ಹುಷಾರಮ್ಮ, ನೈಲ್ಸು.
ಉಗುರು ಹೊಟ್ಟೋದ್ರೆ ಕಷ್ಟ.
ನಾನು ಹಚ್ಕೊಡ್ಲಾ? ನಾನು ಹಚ್ಕೊಡ್ತೀನಿ ಕೊಡು.
ಸಣ್ಣ, ಇನ್ನೂ ಸಣ್ಣ ಬರ್ಬೇಕದು.
ಇನ್ನು ಸಣ್ಣನಾ?
ಎಸ್, ಹಾಂ.
ಓ ಹೇಳು ನೀನು, ನಾನು ಯಾಕೆ ಹಚ್ತಿದ್ದೀನಿ ಅಂತ.
ನಾನೇನು ಹೇಳೋದು, ನಂದು ನೇಲ್ಸ್ ಹೊಟ್ಟೋಗತ್ತೆ ಅಂದ್ಬಿಟ್ಟು ಒಂದು ರೇಂಜಿಗೆ ಮೇಂಟೈನ್ ಮಾಡಿದ್ದೀವಿ ಅಂದ್ಬಿಟ್ಟು ನಮ್ಮ ಮೇಘ ಅವರು ಇವಾಗ ಹಚ್ತಾ ಇದ್ದಾರೆ.
ನೋಡಿ, ಹೋಗ್ಲಿ ಪಾಪ ಅಂತ ನಾನು ಹಚ್ತಾ ಇದ್ದೀನಿ.
ಈಗ ಅವ್ನ ಪಾಪ ಇಲ್ಲ, ಎಲ್ಲರೂ ತಿನ್ನೋದೆ.
ಒಂದು ಕಡೆ ಅಶ್ವಿನಿ ಪಕೋಡ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅವಳು ಈ ಕಡೆ ಮಾಡ್ತಾಯಿದ್ಲು, ಇನ್ನೊಂದು ಕಡೆ ತೇಜು ಚಪಾತಿ ಹಿಟ್ಟನ್ನ ಕಲಿಸ್ತಾಯಿದ್ಲು. ನಾವು ಇದೇ ಫಸ್ಟ್ ಟೈಮ್ ನಾವು ಮೂರು ಜನನೂ ಸೇರಿಕೊಂಡು ಈ ಥರ ಅಡುಗೆ ಮಾಡ್ತಾ ಇರೋದು. ಈ ಕಡೆ ತೇಜು ಚಪಾತಿನ ಬೇಯಿಸ್ತಾಯಿದ್ಲು, ಇನ್ನೊಂದು ಸೈಡ್ ಅಶ್ವಿನಿ ಗರಿ ಗರಿಯಾಗಿ ಪಕೋಡ ಮಾಡ್ತೀನಿ ಅಂತ ಅವಳೇ ಪಕೋಡ ಹಾಕ್ತಾಯಿದ್ದಾಳೆ. ನಾವು ಮೂರು ಜನ ಸೇರಿಕೊಂಡು ಅಡುಗೆ ಮಾಡ್ತಾ ಕಾಮಿಡಿ ಮಾಡಿಕೊಂಡು ಮಾತಾಡ್ತಾ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಾವು ಲಂಚ್ಗೆ ರೆಡಿ ಮಾಡಿದಾದಮೇಲೆ ನಮ್ಮ ಫ್ರೆಂಡ್ಸ್ ಆಗಿ ನಾವು ಮೂರು ಜನನೂ 11 ಇಯರ್ಸ್ ಆಯಿತು ಅಂತ ಒಂದು ಪುಟ್ಟಾಗಿ ಒಂದು ಕೇಕ್ ಕಟ್ ಮಾಡೋಣ ಅಂತ ರೆಡಿ ಮಾಡಿದ್ವಿ.
ಅಲ್ಲಿ ಫೋಟೋದಲ್ಲಿ ಏನಾದ್ರು ಒಂದು ಇರ್ಬೇಕಿತ್ತಲ್ಲ.
ಇದಿದೆ ಇರಿ, ಸ್ಟ್ಯಾಂಡು, ಮೊಬೈಲ್ ಸ್ಟ್ಯಾಂಡು.
ಕೇಕ್ ಕಟ್ಟಾದಮೇಲೆ ರೀಲ್ಸ್ ಮಾಡೋಣ ಅಂತ ನಾವು ಮೇಲೋಗಿ ರೀಲ್ಸ್ ಮಾಡಿದ್ವಿ.
ಮೈಸೂರು ಪ್ಯಾಲೇಸ್ದು ಅಶೋಕ್ ಫ್ರೆಂಡ್ ಕೊಟ್ಟಿದ್ರು, ತುಂಬಾ ಚೆನ್ನಾಗಿದೆ, ಲೈಟ್ ಬರುತ್ತೆ ನೋಡಿ.
ಹೌದಾ?
ನೋಡಿದೆ,
ತೋರ್ಸು.
ನೈಟ್ ಟೈಮು ಚೆನ್ನಾಗಿ ಅನ್ಸುತ್ತೆ,
ಅಲ್ಲಿ ಹೋಟ್ಲಲ್ಲೇ ಇಟ್ಟಿದ್ದ ಮೈಸೂರಲ್ಲೊಬ್ಬ.
ಚೆನ್ನಾಗಿದೆ
ನೈಟ್ ಟೈಮ್ ಚೆನ್ನಾಗಿ ಅನ್ಸುತ್ತೆ.
ಅಲ್ವಾ? ಚೆನ್ನಾಗಿದೆ.
ಆಫ್ ಮಾಡ್ಲಾ ಬೇಗ ಇರ್ಲಾ?
ಹ್ಞೂ, ಆಫ್ ಮಾಡು, ತಗೊಂಡೆ.
ಆಫ್ಟರ್ನೂನ್ ನಾವು ಲಂಚ್ ಮಾಡ್ಕೊಂಡ್ವಿ. ಹಾಗೆ ಸಂಜೆ ಟೈಮಲ್ಲಿ ಟೀ ಕುಡ್ದಲೇ ಆವತ್ತಿನ ಡೇ ಕೂಡ ಎಂಡ್ ಆಗೋದಿಲ್ಲ. ಅಶ್ವಿನಿ ತೇಜು ಇಬ್ಬರು ಸೇರಿಕೊಂಡು ಟೀ ಮಾಡ್ತಾಯಿದ್ರು. ಅವಳಿಗೆ ಫುಲ್ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿ ಇನ್ನೂ ಒಂದು ಸ್ಪೂನು, 2-3 ಸ್ಪೂನ್ ಟೀ ಪೌಡರ್ ಹಾಕ್ಸ್ಕೊಂಡು ಸ್ಟ್ರಾಂಗಾಗಿ ಟೀ ಮಾಡಿಸ್ಕೊಂಡ್ಳು. ಸಂಜೆ ಆಯ್ತಲ್ವಾ, ಈ ಕಡೆ ತೇಜು ಮಗ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದ, ಅವನ್ನ ಮಾತಾಡಿಸ್ಕೊಂಡು ಟೀ ಕುಡ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.